ಮನುಷ್ಯ ನಿಜವಾಗಿ ಬದಲಾವಣೆ ಆಗುವುದು ಅವನಿಗೆ ಅವಮಾನ, ಅಪಮಾನ ಅಲ್ಲದೆ ಮನಸ್ಸಿಗೆ ಸಹಿಸಲಾಗದ ಪೆಟ್ಟು ಬಿದ್ದಾಗ ಮಾತ್ರ ಮನುಷ್ಯ ಬದಲಾವಣೆಯ ದಾರಿಯನ್ನು ಹಿಡಿಯುತ್ತಾನೆ. ನೋವು ದುಃಖವಾದಾಗ ಕೆಲವೊಮ್ಮೆ ಮನಸ್ಸು ಕೆಟ್ಟ ಆಲೋಚನೆಗಳನ್ನು ಮಾಡುತ್ತದೆ. ಆದರೆ ಬದುಕು ಕೊಡುವ ಪರೀಕ್ಷೆಗಳನ್ನು ಎದುರಿಸಲೇಬೇಕು. ಸೋಲು ಒಪ್ಪಿಕೊಳ್ಳದೆ ಗೆದ್ದೇ ಗೆಲ್ಲುವೆ ಎಂದು ಬದುಕಬೇಕು. ಕನ್ನಡಿ ಸುಳ್ಳು ಹೇಳುವುದಕ್ಕೆ ಬಿಡುವುದಿಲ್ಲ. ಜ್ಞಾನ ಭಯಪಡುವುದನ್ನು ತಡೆಯುತ್ತದೆ. ಸತ್ಯ ನಿಶಕ್ತನಾಗುವುದನ್ನು ತಡೆಯುತ್ತದೆ. ಪ್ರೇಮ ದ್ವೇಷಿಸುವುದನ್ನು ಮರೆಸುತ್ತದೆ. ಸಂತೋಷ ದುಃಖವನ್ನು ದೂರ ಮಾಡುತ್ತದೆ. ನಂಬಿಕೆ ಸಂಬಂಧಗಳನ್ನು ಗಟ್ಟಿಗೊಳಿಸುತ್ತದೆ. ಇವೆಲ್ಲವೂ ಜೊತೆಗಿದ್ದರೆ ಬದುಕಿನ ಪ್ರತಿ ಹೆಜ್ಜೆಯೂ ಸುಗಮವಾಗಿರುತ್ತದೆ. ಯಾವಾಗಲೂ ಸಂತೋಷದಿಂದ ಇರಿ, ಏಕೆಂದರೆ ಸಂಜೆಗೆ ಬರೀ ಸೂರ್ಯ ಮಾತ್ರ ಮುಳುಗೋದಿಲ್ಲ, ನಮ್ಮ ಆಯಸ್ಸಿನ ಒಂದು ದಿನವೂ ಮುಗಿದಿರುತ್ತದೆ. ಹತ್ತು ಬಾರಿ ಸೋತರೂ ಮುಂದಿಟ್ಟ ಹೆಜ್ಜೆ ಹಿಂದಿಡಬೇಡ. ಯಾರಿಗೆ ಗೊತ್ತು, ನಿನ್ನ ಹನ್ನೊಂದನೆಯ ಪ್ರಯತ್ನ ಇತಿಹಾಸ ಸೃಷ್ಟಿಸಬಹುದು. ಬಂಗಾರವನ್ನು ಎಷ್ಟೇ ಚೂರು ಚೂರು ಮಾಡಿದರೂ ಅದಕ್ಕಿರುವ ಬೆಲೆ ಕಡಿಮೆಯಾಗುವುದಿಲ್ಲ. ಅದೇ ರೀತಿ ಒಳ್ಳೆಯತನದಿಂದ ಸಂಪಾದಿಸಿದ ಗೌರವ ಯಾವತ್ತೂ ಮಾಸಿ ಹೋಗುವುದಿಲ್ಲ.